ಪ್ರಿಯ ವೀಕ್ಷಕರೇ, ನೀವು ಯಾವುದೇ ರೀತಿಯಾದ ಹಲ್ಲಿನ ತೊಂದರೆಯಿಂದ ಬಳಲುತ್ತಿದ್ದರೆ ಚಿಂತಿಸಬೇಡಿ. Pavagada ಪಟ್ಟಣದ ಟೋಲ್ ಗೇಟ್ ಬಳಿ ಇರುವ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ನೂತನವಾಗಿ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅನ್ನು ಪ್ರಾರಂಭಿಸಲಾಗಿದೆ. ಒಮ್ಮೆ ಭೇಟಿ ಕೊಡಿ.
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಉಜ್ವಲ್ ಅಂತ. ಇದು ನಮ್ಮ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ನಾವು ಎಲ್ಲ ತರಹದ ಬೇಸಿಕ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಹಾಗೂ ಅಡ್ವಾನ್ಸ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಅನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಎಲ್ಲ basic checkups, x-ray, dental checkup ಹಾಗೂ ಸಣ್ಣ ಪುಟ್ಟ ಫಿಲ್ಲಿಂಗ್ಸ್, ಹಲ್ಲು ತೆಗೆಯೋದಾಗಲಿ, ಡೆಂಟಲ್ ಇಂಪ್ಲಾಂಟ್ಸ್ ಆಗಲಿ, ಪ್ರತಿಯೊಂದನ್ನು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಸಣ್ಣ ಮಕ್ಕಳ ಹಲ್ಲಿನ ಚಿಕಿತ್ಸೆ ಕೂಡ ಮಾಡಲಾಗುತ್ತೆ.
ಸರ್, ಎಲ್ಲಿ ಬರುತ್ತೆ ಇದು ಅಡ್ರೆಸ್ ನಿಮ್ಮ ಕ್ಲಿನಿಕ್?
ನಮ್ಮ ಡೆಂಟಲ್ ಕ್ಲಿನಿಕ್ ಬಂದ್ಬಿಟ್ಟು ತುಂಬಾ ಈಸಿಯಾಗಿ ಲೊಕೇಟ್ ಮಾಡ್ಬೋದು. ಟೋಲ್ ಗೇಟ್ ಸರ್ಕಲ್ ಗೊತ್ತಿದೆಯಲ್ಲ, ಅಲ್ಲಿ ರಾಘವೇಂದ್ರ ಬೇಕರಿ ಅಂತ ಇದೆ. ಅದರ ಮೇಲೆ ಫಸ್ಟ್ ಅದೇ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನಮ್ಮ ಕ್ಲಿನಿಕ್ ಇದೆ.
ಏನು ನಿಮ್ಮ ಹೆಸರು?
ಯೋಗೇಶ್ವರಿ.
ಹಾಂ, ಎಷ್ಟನೇ ಕ್ಲಾಸ್ ಓದ್ತಾನೆ ನಿಮ್ಮ ಮಗ? ಏನು ಹೆಸರು ಅವನದು?
ಶರತ್ ಆರ್.
ಓಕೆ, ಇವತ್ತು ನಿಮಗೆ ಪಾದಪೂಜೆ ಮಾಡಿದ್ರಲ್ಲ, ಏನು ಅನ್ನಿಸ್ತು ನಿಮಗೆ?
ತುಂಬಾ ಖುಷಿ ಆಯ್ತು. ಈಗಿನ ಮಕ್ಳು ಈ ತರ ಮಾಡೋದೇ ಇಲ್ಲ. ಯಾವ ಪೇರೆಂಟ್ಸ್ಗಳಂದ್ರೆ ಅವ್ರಿಗೆ ಗೌರವನೇ ಇಲ್ದಂಗೆ ಆಗ್ಬಿಟ್ಟಿದೆ ಇವಾಗ. ಇದೆಲ್ಲ ಸ್ವಲ್ಪ ಒಳ್ಳೆ ಕಾರ್ಯಕ್ರಮಗಳು, ಒಳ್ಳೆ ಇದು ಮಕ್ಳಿಗೆ ಒಂದು ಒಳ್ಳೆ ನಾಲೆಡ್ಜ್ ಕೊಟ್ಟಂಗೆ ಆಗುತ್ತೆ. ಪೇರೆಂಟ್ಸ್ ಬಗ್ಗೆ ಒಳ್ಳೆ ಗೌರವ, ಹೆಂಗೆ ನಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಂಗೆ ಅನ್ನೋ ಒಂದು ಪ್ರೋಗ್ರಾಮ್ ಇದು ಚೆನ್ನಾಗಿದೆ.
ಹಾಂ, ಓಕೆ Okay, super.
Pavagada ಪಟ್ಟಣದ ಗುರುಭವನ ಆಟದ ಮೈದಾನದ ಪಕ್ಕದಲ್ಲಿರುವ ಸರ್ಕಾರಿ ಹಿರಿಯ ಮಾದರಿ ಪಾಠಶಾಲೆಯಲ್ಲಿ 2025ನೇ ಸಾಲಿನಲ್ಲಿ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಉಳಿಸುವ ಬೆಳೆಸುವ ಉದ್ದೇಶದಿಂದ ತಮ್ಮ ತಾಯಂದಿರಿಗೂ ಮತ್ತು ಗುರುಗಳಿಗೂ ಪಾದಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇತ್ತೀಚೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಶಾಲಾ ಮಕ್ಕಳು ತಮ್ಮ ತಾಯಂದಿರಿಗೂ ಮತ್ತು ವಿದ್ಯೆಯನ್ನು ಕಲಿಸಿದ ಗುರುಗಳಿಗೆ ಪಾದಪೂಜೆಯನ್ನು ನೆರವೇರಿಸಿ ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಬನ್ನಿ, ಹಾಗಾದರೆ ಈ ಎಲ್ಲ ಕಾರ್ಯಕ್ರಮಗಳು ಹೇಗಿತ್ತು ಅನ್ನೋದನ್ನು ನೀವೀಗ ನೋಡಿರುವಂತೆ.
ಮಾಣಿಕ್ಯವೀಣಾಂ ಮುಪಲಾಲಯ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಹೇಂದ್ರ ನೀಲದ್ಯುತಿ ಕೋಮಲಾಂಗಿನಿಂ.
ಚೆನ್ನಾಗಿಲ್ಲ ಅಂತ, ಓಕೆ, ಚೆನ್ನಾಗಿಲ್ಲ ಅಂತ ಆಶೀರ್ವಾದ ಮಾಡಿದಲ್ವಾ? ಈ ಮೊದಲು ಯಾವಾಗಾದರೂ ನೀವು ಪಾದಪೂಜೆ ಮಾಡಿದ ಮನೆಯಲ್ಲಿ?
First time.
First time. ಈಗ ಶಾಲೆಯಲ್ಲೂ ಈ ಥರ ಅರೇಂಜ್ ಮಾಡಿದ್ರಲ್ಲ, ನಿಮಗೆ ಏನು ಅನ್ನಿಸ್ತು ಅಂತ?
ಖುಷಿ ಆಯ್ತು ಸರ್, ಯಾವತ್ತೂ ಈ ಥರ.
ಹಾಂ, ಓಕೆ. ಇನ್ನೊಂದ್ಸತಿ ಹೇಳೋ. ಅಮ್ಮ ಅಮ್ಮ ಹೇಳಿದೆಲ್ಲ ಮಾತು ಕೇಳ್ತೀಯಲ್ವಾ? ಕೇಳ್ತೀನಾ? ಚೆನ್ನಾಗಿ ಓದ್ತೀಯಲ್ವಾ? Okay, super. ಇವತ್ತು ನಿಮಗೆ ನಿಮ್ಮ ಒಂದು ಶಾಲೆಯಲ್ಲಿ ಒಂದು ಪಾದಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ, ಭಾಳ ಚೆನ್ನಾಗಾಯಿತು. ಈ ಕಾನ್ಸೆಪ್ಟ್ ಯಾಕೆ ಬಂತು ನಿಮ್ಮಲ್ಲಿ ಅಂತ?
ಖಂಡಿತ ಸರ್, ಈಗಿನ ಮಕ್ಕಳಲ್ಲಿ ತಂದೆ ತಾಯಿ ದೇವರು, ತಂದೆ ತಾಯಿ ಬಗ್ಗೆ ಇರುವಂತಹ ಮೌಲ್ಯಗಳು ಅಥವಾ ಸಮಾಜದಲ್ಲಿ ಅವರು ರೂಢಿಸಬೇಕಾದಂತಹ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ತಂದೆ ತಾಯಿ, ಗುರು ಹಿರಿಯರಲ್ಲಿ ಉತ್ತಮ ಗೌರವವನ್ನು ಬೆಳೆಸುವಂತಹ ಒಂದು ಸಣ್ಣ ಪ್ರಯತ್ನ ನಾವು ಶಾಲೆಯಲ್ಲಿ ಮಾಡಿದ್ದೀವಿ ಸರ್. ತಾಯಿ ನಮಗೆ ಕಾಣುವಂತಹ ಮೊದಲ ದೇವತೆ. ತಾಯಿಯನ್ನು ಪೂಜಿಸೋರು ಖಂಡಿತ ಸಮಾಜದಲ್ಲಿ ಉತ್ತಮವಾದಂತಹ ಸ್ಥಾನವನ್ನು ಹೊಂದುತ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವರಿಗೆ ತಾಯಿಯ ಆಶೀರ್ವಾದ ಮುಖ್ಯವಾಗಿ ಬೇಕಾಗುತ್ತೆ. ಉತ್ತಮ ಮೌಲ್ಯಗಳನ್ನ ಬೆಳೆಸ್ಕೊಂಡು ಸತ್ಪ್ರಜೆ ಆಗಲಿ ಅನ್ನುವಂತಹ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಇವತ್ತು ತಾಯಿಯ ಒಂದು ಪಾದಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ತಾಯಂದಿರು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಪ್ರೋತ್ಸಾಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ತಾಯಂದಿರಿಗೂ ಮಕ್ಕಳಿಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು.
Okay madam.
ಇನ್ನು ವಾರ್ಷಿಕೋತ್ಸವದ ಪ್ರಯುಕ್ತ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರಾತ್ರಿ ಜರುಗಿದವು. ಈ ವೇಳೆ ವಿವಿಧ ಚಿತ್ರಗೀತೆಗಳಿಗೆ ಶಾಲಾ ಮಕ್ಕಳು ಕುಣಿದು ಕುಪ್ಪಳಿಸಿದ್ದಾರೆ. ಈ ಒಂದು ಶಾಲಾ ಮಕ್ಕಳ ನೃತ್ಯವನ್ನು ಕಂಡು ಪೋಷಕರು ಸಂಭ್ರಮ ಸಡಗರಗಳಿಂದ ಶಾಲಾ ವಾರ್ಷಿಕೋತ್ಸವವನ್ನು ಕಣ್ತುಂಬಿಕೊಂಡಿದ್ದಾರೆ. ಕೂಟದಲ್ಲಿ ಮ್ಯೂಸಿಕಲ್ ಚೇರ್ನಲ್ಲಿ ಗೌತಮಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನವನ್ನು ಸೆಲೀಂ ಬಿಕೆ ಮತ್ತು ಮೂರನೇ ಸ್ಥಾನವನ್ನು ಓಮೇಶ್ವರಿ ಹಾಗೂ ಬಕೆಟಿಂದ ಬಾಲಲ್ಲಿ ರಮ್ಯಾ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಅರುಣಕುಮಾರಿ ಮತ್ತು ಮೂರನೇ ಸ್ಥಾನ ಸುಶೀಲಮ್ಮ ಪಡೆದುಕೊಂಡಿದ್ದರೆ, ಬಕೆಟಿಂದ ಬಾಲ್ನಲ್ಲಿ ಅಂದರೆ ಪುರುಷರ ವಿಭಾಗದಲ್ಲಿ ತಿಪ್ಪೇಸ್ವಾಮಿ ಮೊದಲನೇ ಸ್ಥಾನ, ಜಲಾನುಲ್ಲಾ ಶರೀಫ್ ದ್ವಿತೀಯ ಸ್ಥಾನ, ಪಾಂಡು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಇದೇ ಒಂದು ಪುರುಷರ ಮ್ಯೂಸಿಕಲ್ ಚೇರ್ ವಿಭಾಗದಲ್ಲಿ ತಿಪ್ಪೇಸ್ವಾಮಿ ಮೊದಲನೇ ಸ್ಥಾನ, ಅಮರ್ನಾಥ್ ಎರಡನೇ ಸ್ಥಾನ, ಮಹಬೂಬ್ ಉಲ್ಲಾ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅಲ್ಲಿ ಮೊದಲನೇ ಬಹುಮಾನ ಲಲಿತಾ, ಎರಡನೇ ಬಹುಮಾನ ಅರುಣ್ ಕುಮಾರಿ, ಮೂರನೇ ಬಹುಮಾನ ಅಶ್ವಿನಿ ಹಾಗೂ ಪುರುಷರ ಸ್ಲೋ ವಾಕ್ ವಿಭಾಗದಲ್ಲಿ ಅಮರ್ನಾಥ್ ಮೊದಲನೇ ಸ್ಥಾನ, ರಾಮಂಜಿ ಎರಡನೇ ಸ್ಥಾನ ಮತ್ತು ಜಲಾನುಲ್ಲಾ ಶರೀಫ್ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಈ ಒಂದು ಶಾಲಾ ವಾರ್ಷಿಕೋತ್ಸವದಲ್ಲಿ ಶಾಲಾ ಮುಖ್ಯ ಶಿಕ್ಷಕರಾದ ವೆಂಕಟನಾಯ್ಕ್, ಆನಂದಪ್ಪ, ನಾಗಭೂಷಣ, ದುರ್ಗಮ್ಮ, ರಾಘವೇಂದ್ರ, ಮಲ್ಲಿಕಾರ್ಜುನ, ಚಂದ್ರಶೇಖರ್ ಹಾಗೂ ಅತಿಥಿ ಶಿಕ್ಷಕರು ಭಾಗವಹಿಸಿದರು. ಜೊತೆಗೆ ಎಸ್ಡಿಎಂಸಿ ಅಧ್ಯಕ್ಷರಾದ ಆರ್.ಟಿ. ಮಲ್ಲಿಕಾರ್ಜುನಯ್ಯ, ಸದಸ್ಯರಾದ ನಾಗರಾಜು, ನರಸಿಂಹಮೂರ್ತಿ, ಏಕಾಂತಪ್ಪ, ಅಫ್ಸರ್ ಅಹಮದ್ ಖಾನ್ ಸೇರಿದಂತೆ ಶಾಲಾ ಮಕ್ಕಳು ಮತ್ತು ಶಾಲಾ ಪೋಷಕರು ಭಾಗವಹಿಸಿದ್ದರು.
ಒಟ್ಟಿನಲ್ಲಿ ಪಾವಗಡದ ಈ ಒಂದು ಸರ್ಕಾರಿ ಹಿರಿಯ ಮಾದರಿ ಪಾಠಶಾಲೆಯ ಶಿಕ್ಷಕರು ಒಂದು ಅಭೂತಪೂರ್ವವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಎಂದರೆ ತಪ್ಪಾಗಲಾರದು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.